ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯ ಮತ್ತು ಕೇಂದ್ರ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದವರು ಮಾಡುತ್ತಿರುವ ಷಡ್ಯಂತ್ರ ಮತ್ತು ಕುತಂತ್ರವನ್ನು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತದೆ ಎಂದು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಖರಾಯಪಟ್ಟಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸೌಂದರ್ಯ ಜಗದೀಶ್ ಅವರು ತಿಳಿಸಿದರು.
ನಮಸ್ಕಾರ. ಇಂದು ನಾವು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ವಿರುದ್ಧ ನಡೆಸ್ತಾ ಇರುವಂತಹ ಪಾದಯಾತ್ರೆಯನ್ನ ವಿರೋಧಿಸಿ ಇಂದು Chikmagalur ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ನಡೆಸಿರ್ತೇವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲದಿದ್ದರೂ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ವಿನಾಕಾರಣ ಕಾಲಹರಣ ಮಾಡುತ್ತಾ ರಾಜ್ಯದ ಜನತೆಯ ದಿಕ್ಕನ್ನು ತಪ್ಪಿಸಲು ಹರಸಾಹಸ ಪಡುತ್ತಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ತಪ್ಪು ಮಾಡಿಲ್ಲ. ಅವರು ಜನಪರ ಆಡಳಿತ ನೀಡುವುದರ ಜೊತೆಗೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತವನ್ನು ನಡೆಸುತ್ತಿದ್ದಾರೆ. ಅವರು ಸದಾ ದೀನದಲಿತರ ಅಹಿಂದರ ಪರ ಧ್ವನಿ ಎತ್ತಿ ಅವರ ಕಷ್ಟಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಹೇಳಿದರು.
ನಿಮಗೆಲ್ಲ ತಿಳಿದಿರೋ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಪಾತ್ರ ಏನೂ ಇರೋದಿಲ್ಲ ಈ ಮೂಡ ಹಗರಣದಲ್ಲಿ. ಅಂಥದ್ರಲ್ಲಿ ಅವರನ್ನ ಏನಾದರೂ ಮಾಡಿ ಅವರ ವಿರುದ್ಧ ಈ ಮೂಡ ಹಗರಣದಲ್ಲಿ ಅವರನ್ನು ಸಿಗಾಕ್ಸಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ವಿರೋಧ ಪಕ್ಷಗಳಾದಂಥ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಎರಡು ಸೇರಿ ಪಾದಯಾತ್ರೆಯನ್ನ ನಡೆಸಿ ಮಾನ್ಯ ರಾಜ್ಯಪಾಲರಿಗೆ ಹೋಗಿ ದೂರನ್ನ ಸಲ್ಲಿಸಿರ್ತಾರೆ. ಅದನ್ನ ವಿರೋಧಿಸಿ ನಾವು ಮಹಿಳೆಯರೆಲ್ಲ ಆ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿನಲ್ಲೂ ಸುಮ್ ಸುಮ್ಮನೆ ತೊಂದರೆ ಕೊಡೋ ಪ್ರಯತ್ನವನ್ನ ಮಾಡಿದ್ರೆ ವಿರೋಧ ಪಕ್ಷದವರು ನಾವು ಮಹಿಳೆಯರೆಲ್ಲ ದಂಗೆ ಏಳ್ತೀವಿ ಅನ್ನೋ ಮಾಹಿತಿಯನ್ನ ಸಹ ಎಲ್ರಿಗೂ ನೀಡೋದಕ್ಕೋಸ್ಕರ ನಾವು ಈ ಪಾದಯಾತ್ರೆ ಮೂಲಕ ಅವರಿಗೆ ಉತ್ತರವನ್ನ ಕೊಡ್ತೇವೆ. ಪಾದಯಾತ್ರೆ ಅಷ್ಟೇ ಅಲ್ಲದೆ ಕುಮಾರಸ್ವಾಮಿ ಮತ್ತೆ ಬಿ ವೈ ವಿಜಯೇಂದ್ರ ಅವರ ಮನೆಗೆ ಮುತ್ತಿಗೆಯನ್ನ ಹಾಕಿ ಮಹಿಳೆಯರೆಲ್ಲ ಅವರನ್ನ ಬೀದಿಗೆ ಎಳೆದು ಅವರ ಭ್ರಷ್ಟಾಚಾರವನ್ನೆಲ್ಲ ಬಯಲಿಗೆ ಎಳ್ತೇವೆ. ಈ ಹಿಂದೆ ಇದ್ದಂತಹ ಹಿಂದೆ ಬಿ ವೈ ವಿಜಯೇಂದ್ರ ಅವರು ತಮ್ಮ ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರು ಸಹ ಅವರ ತಂದೆಯ ಸಹಿಯನ್ನ ನಕಲು ಮಾಡಿ ಪಿ ಎಸ್ ಐ ಹಗರಣವನ್ನ ಮಾಡಿರೋದು ಮಾಧ್ಯಮದಲ್ಲೇ ನೋಡಿರ್ತೇವೆ. ಅದಷ್ಟೇ ಅಲ್ಲದೆ ಕುಮಾರಸ್ವಾಮಿ ಅವರು ಇವತ್ತು ಮಾತಾಡಿದಂತ ಮಾತು ನಾಳೆ ಇರೋದಿಲ್ಲ ಅಂತ ವ್ಯಕ್ತಿ, ತಮ್ಮ ಕುಟುಂಬವನ್ನೇ ಮಾಡ್ಕೊಳಕ್ ಆಗ್ದಿರುವಂತ ವ್ಯಕ್ತಿ ಇಂದು ಸಿದ್ದರಾಮಯ್ಯನವ್ರನ್ನ ವಿರುದ್ಧ ಒಂದು ಪಾದಯಾತ್ರೆ ಮಾಡೋದಕ್ಕೆ ಮುಂದೆ ನಾಯಕತ್ವವನ್ನು ವಹಿಸ್ತಾರೆ. ಅದಷ್ಟೇ ಅಲ್ಲದೆ ಬಿ ವೈ ವಿಜಯೇಂದ್ರ ಅವರು ಮೊದಲನೇದಾಗಿ ಅವರ ತಂದೆ ಮಾಡ್ ಮಾಡಿದಂತಹ ಕೆಲಸದ ವಿರುದ್ಧ ಪಾದಯಾತ್ರೆ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ. ಯಾಕಂದ್ರೆ ಅವರ ತಂದೆ ಕೇವಲ ಹದಿನೇಳು ವರ್ಷದ ಆ ಬಾಲಕಿಯ ಮೇಲೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ದೂರು ದಾಖಲಾಗಿ ಈಗ ಅವರು ಅದ್ರ ಕಾಯ್ದೆಯ ವಿರುದ್ಧ ಹೋರಾಡ್ತಾ ಇದ್ದಾರೆ. ಅದರ ಮು ಅದನ್ನು ಖಂಡಿಸಿ ಅವರು ಬೇಕಾದ್ರೆ ಬಿ ವೈ ವಿಜಯೇಂದ್ರ ಅವರು ನಾಯಕತ್ವವನ್ನು ವಹಿಸ್ಕೊಂಡು ಅವರ ವಿರುದ್ಧ ಪಾದಯಾತ್ರೆಯನ್ನ ಮಾಡ್ಲಿ, ದೂರನ್ನ ಸಲ್ಲಿಸ್ಲಿ, ಅವರ ತಂದೆಯನ್ನ ಜೈಲಿಗೆ ಕಳಿಸ್ಲಿ. ಅದನ್ನ ಬಿಟ್ಟು ಸಿದ್ದರಾಮಯ್ಯನವರ ಪಾತ್ರ ಇಲ್ಲದೆ ಇದ್ರೂ ಸಹ ಅವರನ್ನ ಈ ಷಡ್ ಈ ಮೂಡ ಹಗರಣದಲ್ಲಿ ಸಿಗಾಕ್ಸೋ ಪ್ರಯತ್ನವನ್ನ ಯಾಕೆ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅವರ ಧರ್ಮ ಪತ್ನಿಗೆ ಮೂರನೇ ವ್ಯಕ್ತಿಯಿಂದ ಬಂದಿರುವಂತಹ ನಿವೇಶನವನ್ನ ಉಡುಗೊರೆಯಾಗಿ ಕೊಟ್ಟಿರ್ತಾರೆ ಅವರ ಧರ್ಮ ಪತ್ನಿಗೆ. ಇದರಲ್ಲಿ ಅವರ ಪಾತ್ರ ಏನಿದೆ ಅನ್ನೋದನ್ನ ಎಂತ ಚಿಕ್ಕ ಮಕ್ಕಳಿಗೂ ಸಹ ಅರ್ಥ ಆಗತ್ತೆ. ಅಂಥದ್ರಲ್ಲಿ ಇವರು ಯೋಚನಾ ಶಕ್ತಿಯನ್ನೇ ಕಳ್ಕೊಂಡಿದ್ದಾರೆ ಅನ್ನೋದೇ ನನ್ನ ಪ್ರಶ್ನೆ, ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಅದನ್ನು ಸಹ ಯೋಚನೆ ಮಾಡದೆ ಇಡೀ ರಾಜ್ಯದ ಜನತೆಗೆ ಸುಳ್ಳು ಸಂದೇಶವನ್ನ ಸಾರ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅನ್ನೋ ವಿಚಾರವನ್ನ ಇಟ್ಕೊಂಡು ಇವರು ಸುಳ್ಳು ಸಂದೇಶವನ್ನ ಇಡೀ Karnataka ಜನತೆಗೆ ಸಾರ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಇಂದಿರಾ, ಆಶಾ ಸುರೇಶ್, ಯಶೋಧ, ಗುಣವತಿ, ನೇತ್ರಾವತಿ ಉಪಸ್ಥಿತರಿದ್ದರು.